ನಮಸ್ತೆ ನನ್ನ ಸ್ನೇಹಿತರೆಲ್ರಿಗೂ. ನಾನಿವತ್ತು Ravanarajya ಚಿತ್ರದ one of the evergreen song ಅಂತಲೇ ಹೇಳ್ಬೋದು. One of the my favourite song ಕೂಡ. ಹಳೆಯ ಹಾಡಾದರೂ ತುಂಬ ಅರ್ಥಗರ್ಭಿತವಾಗಿದೆ. ಇದರ ಮೂಲ ಗಾಯಕರು ಚಿತ್ರ ಮತ್ತು ಮಂಜುಳಾ ಗುರುರಾಜ್ ಅವರು. ಚಿತ್ರ Ravanarajya ಹಾಡನ್ನು ಪೂರ್ತಿಯಾಗಿ ಕೇಳಿ ಹೇಗಿತ್ತು ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ.
ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ. ನಮ್ಮ ಅಜ್ಞಾನ ನೀ ನೀಗು ಬಾ, ಬಾಳ ಹಾದಿಗೆ ಗುರಿ ತೋರು ಬಾ. ನಮ್ಮ ಅಜ್ಞಾನ ನೀ ನೀಗು ಬಾ, ಬಾಳ ಹಾದಿಗೆ ಗುರಿ ತೋರು ಬಾ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ. ನಮ್ಮ ಮನದಿಂದ ದೌರ್ಬಲ್ಯ ದೂಡು, ಸತ್ಯ ಪಥದಲ್ಲಿ ನಡೆವಂತೆ ಮಾಡು. ಕಷ್ಟ ನೂರಾರು ನೀ ಪಾರು ಮಾಡು, ನಿತ್ಯ ಸಂತೋಷ ನಮಗೆಂದು ನೀಡು. ಪ್ರೇಮ ಹೂವಾಗಲಿ ದ್ವೇಷ ದೂರಾಗಲಿ, ಸೇಡು ವಿಷ ಜ್ವಾಲೆ ಮನದಲ್ಲಿ ಕೊನೆಯಾಗಲಿ. ಪ್ರೇಮ ಹೂವಾಗಲಿ ದ್ವೇಷ ದೂರಾಗಲಿ, ಸೇಡು ವಿಷ ಜ್ವಾಲೆ ಮನದಲ್ಲಿ ಕೊನೆಯಾಗಲಿ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ. ಎಂಥ ಬಿರುಗಾಳಿ ಎದುರಾದರೇನು, ನಿಂತು ತಡೆವಂತ ಛಲ ನೀಡು ಎಂದು.
ಶಕ್ತಿ ಮನಸ್ಸಿಗೆ ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ.
ಧನ್ಯವಾದಗಳು.